Episode one forty eight. C C T V ಕಣ್ಣಲ್ಲಿದೆ ಅದಲು ಬದಲಾದ ಸತ್ಯ. ಶರತ್ ರಾಹುಲ್ ಅವ್ರಿಗೆ ಗೊತ್ತಿಲ್ಲದೆ ಆಗಿರೋ ಸತ್ಯ ನಿತ್ಯರ ಅದಲು ಬದಲಿನ ಗೊಂದಲದಲ್ಲಿ ಇರುವಾಗಲೇ ಡಾಕ್ಟರ್ ಅಶ್ವಥ್ ಅಲ್ಲಿಗೆ ಎಂಟ್ರಿ ಕೊಟ್ಟರು. ಹಾಯ್ ಶರತ್, ಹಾಯ್ ಅಂಕಲ್ ಅಂತ ಒಳಗೆ ಬರ್ತಾ ರಾಹುಲ್ ಹತ್ರ ನಿಂತ ದಿವ್ಯಾನ ನೋಡಿ, ಹೆಲೋ ನಿತ್ಯ ಅವರೇ, are you okay ಅಂತ ಮಾತನಾಡಿಸ್ತಾ ಅವಳ ಹತ್ರ ಹೋಗ್ತಿದ್ದಂತೆ ದಿವ್ಯಾ ಡಾಕ್ಟರ್ ಅಶ್ವಥ್ನ ನೋಡಿ ಗಾಬರಿ ಆಗ್ತಾ, ಸೂಜಿ ಸೂಜಿ ಚುಚ್ಚಬೇಡ, ಹತ್ರ ಬರಬೇಡ ಅಂತ ರಿಯಾಕ್ಟ್ ಮಾಡ್ತಾ ರಾಹುಲ್ ಬೆನ್ ಹಿಂದೆ ಬಚ್ಚಿಟ್ಕೊಳ್ಳೋಕೆ ಶುರು ಮಾಡಿದ್ಲು. ಅದನ್ನ ನೋಡಿದ ಶರತ್ ಮನೆಯವರು ಮತ್ತೆ ರಾಹುಲ್ ಮತ್ತಷ್ಟು ಕನ್ಫ್ಯೂಸ್ ಆದರು. ಶರತ್, ಅಶ್ವಥ್ ನಿನಗೆ ದಿವ್ಯಾ ಗೊತ್ತಾ? ಇವಳು ನಿನ್ನ ನೋಡಿ ರಿಯಾಕ್ಟ್ ಮಾಡ್ತಾ ಇದ್ದಾಳೆ ಅಂತ ಕೇಳ್ದ. ಡಾಕ್ಟರ್ ಅಶ್ವಥ್ ಶರತ್ ಮಾತು ಕೇಳಿ ಶಾಕ್ ಆಗಿ, ಏನು ದಿವ್ಯಾನಾ, ಇವರು ನಿತ್ಯ ತಾನೆ ಅಂತ ಅವನನ್ನೇ ಪ್ರಶ್ನೆ ಮಾಡ್ದ. ಶರತ್, ಇಲ್ಲ ಅಶ್ವಥ್, ಇವಳು ಸತ್ಯ, ನಿತ್ಯ ತಂಗಿ, ಆದರೆ ಇವಳು ಯಾಕೆ ನಿನ್ನನ್ನು ನೋಡಿ ಇಷ್ಟು ಗಾಬರಿ ಆಗ್ತಾ ಇದ್ದಾಳೆ ಅಂತ ನಮಗೆ ಗೊತ್ತಾಗ್ತಿಲ್ಲ ಅಂತ ದಿವ್ಯಾ ಕಡೆ ತಿರುಗಿ, ಸತ್ಯ ನಿನಗವ್ರು ಗೊತ್ತಾ ಅಂತ ಕೇಳ್ದ. ಆಗ ದಿವ್ಯಾ ಅವನ ಕಡೆ ನೋಡಿ ಹೌದು ಅಂತ ತಲೆ ಆಡಿಸಿ, ಸೂಜಿ ಸೂಜಿ ಚುಚ್ತಾರೆ ಅಂತ ಭಯದಲ್ಲೇ ಹೇಳಿದ್ಲು. ಡಾಕ್ಟರ್ ಅಶ್ವಥ್ಗೆ ಈಗ ಕನ್ಫ್ಯೂಸ್ ಆಯಿತು. ಶರತ್, ನೀವು ಸತ್ಯ ನಿತ್ಯ ಟ್ವಿನ್ಸ್ ಅಂತ ಹೇಳ್ತಾ ಇದ್ರ್ಯಾ ಅಂತ ಕೇಳ್ದ. ಅದಕ್ಕೆ ಶರತ್, ಹೌದು ಅಶ್ವಥ್, ಸತ್ಯ ನಿತ್ಯ ಟ್ವಿನ್ಸ್, ಆದರೆ ಇವರಿಬ್ಬರು ಬೇರೆ ಇದ್ದರು. ಬಟ್ ಕಿಡ್ನ್ಯಾಪ್ ಆಗಿದ್ದ ಪಾರಿಜಾತನ ಟ್ರೀಟ್ಮೆಂಟ್ಗೆ ಅಂತ ಕರ್ಕೊಂಡು ಹೋದಾಗ ಇವರಿಬ್ಬರು ಅದ್ಲಿ ಬದ್ಲಿಯಾಗಿದ್ದಾರೆ. ಆದರೆ ಎಲ್ಲಿ ಚೇಂಜ್ ಆದರು ಅಂತ ಗೊತ್ತಿಲ್ಲ. ಇವಾಗ ನೋಡಿದರೆ ಸತ್ಯ ನಿನ್ನ ನೋಡಿ ಹೆದರ್ಕೋತಾ ಇದ್ದಾಳೆ. It's so complicated. ಎಲ್ಲೋ ಇದ್ದ ಸತ್ಯ ನಿನ್ನನ್ನು ಹೇಗೆ ಗುರುತಿಸೋಕೆ ಸಾಧ್ಯ ಅಂದ. ಡಾಕ್ಟರ್ ಅಶ್ವಥ್, ಎಸ್ ಶರತ್, ಸತ್ಯಾಗೆ ನಾನು ಯಾರು ಅಂತ ಗೊತ್ತಿದೆ, ಯಾಕಂದರೆ ಅವಳು ನನ್ನನ್ನು ನೋಡಿದಾಳೆ ಅಂದರು. ಶರತ್, ಓ ಗಾಡ್, ಕನ್ಫ್ಯೂಸ್ ಮಾಡಬೇಡ ಅಶ್ವಥ್, ಸತ್ಯ ನಿನ್ನನ್ನು ಎಲ್ಲಿ ನೋಡಿರೋಕ್ಕೆ ಸಾಧ್ಯ ಅಂದ. ಡಾಕ್ಟರ್ ಅಶ್ವಥ್, ಸಾಧ್ಯ ಇದೆ ಶರತ್. ಹೇಗೆ ಅಂದರೆ ನಾನು ನಿತ್ಯ ಅವರನ್ನು ಮೊದಲ ಸಲ ಕೌನ್ಸಿಲಿಂಗ್ ಮಾಡೋಕೆ ಬಂದಾಗ ನಿತ್ಯ ಅವ್ರನ್ನ ನೋಡಿದ್ದೇನೆ ಅಂದಿದ್ದೆ. ಆದರೆ ನಿತ್ಯ ಅವ್ರಿಗೆ ನನ್ನ ನೋಡಿರೋ ನೆನಪಿರಲ್ಲ. ಯಾಕೆ ಅಂದರೆ ಅದು ನಿತ್ಯ. ಇವ್ರು ನನ್ನನ್ನು ನೋಡಿ ಹೆದರ್ಕೋತಾ ಇದ್ದಾರೆ ಅಂದರೆ ಅವತ್ತು ಕ್ಯಾಂಪ್ನಲ್ಲಿ ನಾನು ಕೌನ್ಸಿಲಿಂಗ್ ಮಾಡಿ ಟ್ರೀಟ್ಮೆಂಟ್ ಮಾಡಿದ್ದು ಇವರಿಗೆ. ಸೊ ಇಲ್ಲಿ ಕನ್ಫ್ಯೂಷನ್ ಮಾಡಿಕೊಂಡಿದ್ದು ನಾನು ಅಂದ. ರಾಹುಲ್, ಸತ್ಯಾಗೆ ನೀವು ಕೌನ್ಸಿಲಿಂಗ್ ಮಾಡಿದ್ರಾ? ಯಾವಾಗ ಮಾಡಿದ್ರಿ? ಇಷ್ಟಕ್ಕೂ ಇವಳನ್ನ ನಿಮ್ಮ ಹತ್ರ ಟ್ರೀಟ್ಮೆಂಟ್ ಮಾಡಿಸೋಕೆ ಕರ್ಕೊಂಡು ಬಂದೋಳು ಯಾರು ಅಂದ. ಡಾಕ್ಟರ್ ಅಶ್ವಥ್, ಹೌದು, ಟೂ ಇಯರ್ ಬ್ಯಾಕ್ ನಾನೇ ಟ್ರೀಟ್ಮೆಂಟ್ ಕೊಟ್ಟಿದ್ದೆ. I think ಇವಳನ್ನ ಯಾರೋ ಒಬ್ಬ ಹುಡುಗ ಕರ್ಕೊಂಡು ಬಂದಿದ್ದ. ಅವ್ನು ಹೇಳಿದ ಪ್ರಕಾರ ಈ ಹುಡುಗಿ ಇವಳ ತಂದೆ ಸಾವನ್ನ ಕಣ್ಣಾರೆ ನೋಡಿದ್ಲಂತೆ. ಸೊ ಅದರಿಂದ ಡಿಸ್ಟರ್ಬ್ ಆಗಿದ್ಲು. ಬಟ್ ಈಗ ಮೆಂಟಲ್ ಶಾಕ್ ಆಗಿದೆ ಅಂದರೆ ಅಂತ ಬೇಜಾರಿನಲ್ಲಿ ಅವಳ ಕಡೆ ನೋಡಿದ್ರು. ಶರತ್, ವಾಟ್, ತಂದೆ ಸಾವನ್ನ ಕಣ್ಣಾರೆ ನೋಡಿದಾಳ? ಏನು ಹೇಳ್ತಾ ಇದೆಯಾ ಅಶ್ವಥ್? ನಿತ್ಯ ಸತ್ಯ ತಮ್ಮಪ್ಪ ಅಮ್ಮನ ಚಿಕ್ಕ ವಯಸ್ಸಲ್ಲೇ ಒಂದು ಆಕ್ಸಿಡೆಂಟ್ನಲ್ಲಿ ಕಳ್ಕೊಂಡ್ರು. ಹಾಗಿದ್ದಾಗ ಇವಳಿಗೆ ಅಪ್ಪ ಎಲ್ಲಿಂದ ಬರ್ತಾರೆ ಅಂದ. ರಾಹುಲ್, ಸತ್ಯಾಳು ಸಾಕು ತಂದೆ ಆಗಿರಬಹುದು ಶರತ್ ಅಂದ. ಶರತ್, ಎಲ್ಲ ಗೊತ್ತಿದ್ದು ಹೀಗೆ ಮಾತಾಡ್ತಿರಲ್ಲ ರಾಹುಲ್, ಆಕ್ಸಿಡೆಂಟ್ ಆದಮೇಲೆ ಸತ್ಯನ ಗಂಗೂಬಾಯಿ ಮತ್ತು ಎಮ್ ಎಲ್ ಎ ತಮ್ಮೊಟ್ಟಿಗೆ ಎತ್ಕೊಂಡು ಹೋದ್ರು ಅಂತ ಉಮಾಪತಿ ಅಂಕಲ್ ಹೇಳಿದ್ರಲ್ಲ, ಹಾಗಿದ್ದಾಗ ಸತ್ಯಗೆ ಸಾಕು ತಂದೆ ಎಲ್ಲಿಂದ ಬರ್ತಾರೆ? ಅದು ಅಲ್ಲದೆ ಇಷ್ಟು ದಿನ ಅನಾಥಾಶ್ರಮದಲ್ಲಿದ್ಲು, ಸ್ವಲ್ಪ ದಿನದಿಂದ ಅಲ್ಲಿಂದನೂ ದೂರ ಹೋಗಿದ್ಲು, ಈಗ ಇಲ್ಲಿ ಪ್ರತ್ಯಕ್ಷ ಆಗಿದ್ದಾಳೆ. ಓ ಗಾಡ್, ಸತ್ಯ ಬದುಕು ತುಂಬ ನಿಗೂಢವಾಗಿದೆ. ರಾಹುಲ್, ಇದಕ್ಕೆಲ್ಲ ಉತ್ತರ ಸಿಗೋದು ಭರತಿಂದ ಮಾತ್ರ. ಆದರೆ ಅವ್ರು ಯಾರು ಅಂತಲೇ ನಮ್ಗೆ ಗೊತ್ತಿಲ್ಲ. ಅವರು ನೋಡಿರೋದು ನಿತ್ಯ ಮಾತ್ರ. ಈಗ ಅವಳು ಇಲ್ಲ. ರಾಹುಲ್, ಶರತ್, ನಾವು ಮೊದಲು ನಮ್ಮ ನಿತ್ಯನ ಹುಡ್ಕೋಣ, ಅವಳು ತುಂಬ ವೀಕ್ ಆಗಿದ್ದಾಳೆ. ಇವರಿಬ್ಬರು ಖಂಡಿತ ಹಾಸ್ಪಿಟಲ್ನಲ್ಲೇ ಎಕ್ಸ್ಚೇಂಜ್ ಆಗಿರೋದು. ನಾವು ಮತ್ತೆ ಹಾಸ್ಪಿಟಲ್ಗೆ ಹೋಗಿ C C T V footage check ಮಾಡಿ ನೋಡೋಣ ಬನ್ನಿ ಶರತ್, ನಮ್ಮ ನಿತ್ಯ ಸಿಕ್ಕಿದ ಮೇಲೆ ಭರತ್ನ ಹುಡ್ಕೋಣ ಅಂತ ಹೇಳ್ದ. ಶರತ್, ಹೌದು ರಾಹುಲ್, ಈಗಲೇ ಹೊರಡೋಣ ಬನ್ನಿ ಅಂತ ಹೆಜ್ಜೆ ಎತ್ತಿದ್ರು. ದಿವ್ಯಾ ರಾಹುಲ್ ಕೈ ಹಿಡ್ದೇ ಇದ್ಲು. ರಾಹುಲ್ ಅವಳನ್ನ ಕೂಡ ಜೊತೆಗೆ ಕರ್ಕೊಂಡು ಅವ್ರ ಹಿಂದೆ ಹರ್ಷನ್ನು ಹೊರಟ. ಅವರೆಲ್ಲ ಹಾಸ್ಪಿಟಲಿಗೆ ಬಂದರೆ ಹಾಸ್ಪಿಟಲ್ ಸಿಬ್ಬಂದಿ ಎಲ್ಲ ಒಂದೇ ಕಡೆ ಸೇರಿದ್ರು. ಇವರೆಲ್ಲ ಕಾರಿಂದ ಇಳಿದು ಹಾಸ್ಪಿಟಲ್ ಒಳಗಡೆ ಕಾಲಿಡ್ತಿದ್ದಂತೆ ಅಲ್ಲಿನ ವಾತಾವರಣ ನೋಡಿ ಏನಾಗಿರಬಹುದು ಅಂತ ನೋಡ್ತಾ ಹೋದರು. ವರ್ಷ, ಹೆಲೋ ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಏನಾಗ್ತಿದೆ ಅಂತ ಒಬ್ಬರು ವಾರ್ಡ್ ಬಾಯ್ನ ಕೇಳ್ದ. ಅದಕ್ಕೆ ಆ ವಾರ್ಡ್ ಬಾಯ್, ಯಾರೋ ಒಬ್ಬರು ಪೇಷಂಟ್ ಎಸ್ಕೇಪ್ ಆಗಿದ್ದಾರೆ ಸರ್, ಅದಕ್ಕೆ ಡಿಪಾರ್ಟ್ಮೆಂಟ್ನವರೆಲ್ಲ ಇಲ್ಲಿ ಸೇರಿ ಮಾತುಕತೆ ಮಾಡ್ತಾ ಇದ್ದಾರೆ ಅಂದ. ರಾಹುಲ್, ಶರತ್, ಹರ್ಷ ಮೂವರು ಮತ್ತಷ್ಟು ಕಂಗಾಲಾದರು. ಪೇಷಂಟ್ ಎಸ್ಕೇಪಾ ಅಂದ್ಕೊಂಡು ಡಾಕ್ಟರ್ಸ್ ಹತ್ರ ಬಂದು ದಿವ್ಯಾನ ಡಿಸ್ಚಾರ್ಜ್ ಮಾಡಿಕೊಟ್ಟಿದ್ದ ಡಾಕ್ಟರ್ ಕಸ್ತೂರಿ ಅವರನ್ನು ಎಕ್ಸ್ಕ್ಯೂಸ್ ಮೀ ಡಾಕ್ಟರ್ ಅಂತ ಸೈಡಿಗೆ ಕರೆದು, ಡಾಕ್ಟರ್ ಪೇಷಂಟ್ ಎಸ್ಕೇಪ್ ಆಗಿದ್ದಾರೆ ಅಂದ್ರಲ್ಲ, ಅವ್ರ ನೇಮ್ ತಿಳ್ಕೊಬಹುದಾ ಪ್ಲೀಸ್ ಅಂದ ಶರತ್. ಡಾಕ್ಟರ್ ಕಸ್ತೂರಿ, ಹೌದು ಶರತ್, ದಿವ್ಯಾ ಅನ್ನೋ ಪೇಷಂಟ್ ಎಸ್ಕೇಪ್ ಆಗಿದ್ದಾರಂತೆ, ನನಗೆ ಲೇಟಾಗಿ ವಿಷಯ ಗೊತ್ತಾಯಿತು ಅಂದರು. ಹರ್ಷ, ಅಲ್ಲ ಡಾಕ್ಟರ್, ಅವ್ರು ಹೇಗೆ ಎಸ್ಕೇಪ್ ಆಗೋಕೆ ಸಾಧ್ಯ? ಅದು ಇಷ್ಟು ದೊಡ್ಡ ಹಾಸ್ಪಿಟಲ್ನಲ್ಲಿ ಎಲ್ಲ ಕಡೆ C C T V footage ಇರುವಾಗ ಅಷ್ಟು ಸುಲಭವಾಗಿ ಎಸ್ಕೇಪ್ ಆಗೋಕ್ಕೆ ಸಾಧ್ಯನಾ ಡಾಕ್ಟರ್ ಅಂದ. ಡಾಕ್ಟರ್ ಕಸ್ತೂರಿ, ಹೌದು ಹರ್ಷ ಅವರೇ, ಹಾಸ್ಪಿಟಲ್ ತುಂಬ ಸಿ ಸಿ ಟಿ ವಿ ಏನೋ ಇದೆ, ಬಟ್ ರಾತ್ರಿ ಹನ್ನೊಂದು ಹದಿನೈದರಿಂದ ಹನ್ನೆರಡು ಹದಿನಾರು ತನಕ ಆಗಿರೋ ಯಾವ ರೆಕಾರ್ಡ್ಸ್ ಕೂಡ ಯಾವ ಸಿ ಸಿ ಟಿ ವಿಯಲ್ಲೂ ಕಂಡು ಬಂದಿಲ್ಲ. ಆ ಅವರ್ನಲ್ಲಿ ಯಾರು ಬಂದರು ಯಾರು ಹೋದರು ಅನ್ನೋದು ಡಿಲೀಟ್ ಆಗಿಬಿಟ್ಟಿದೆ ಅಂದರು. ಮತ್ತೆ ದಿವ್ಯಾನ ನೋಡಿ, ಹೌದು ನಿತ್ಯ ಅವರನ್ನು ಮತ್ತೆ ಕರ್ಕೊಂಡು ಬಂದಿದ್ದೀರಾ, ಎನಿಥಿಂಗ್ ಸೀರಿಯಸ್, ಅಪಾಯಿಂಟ್ಮೆಂಟ್ ತೊಗೊಂಡಿರೋ ಹಾಗಿಲ್ಲ ಅಂತ ಕೇಳಿದ್ರು. ಅವ್ರ ಮಾತು ಕೇಳಿ ರಾಹುಲ್, ಹರ್ಷ, ಶರತ್ ಅವ್ರಿಗೆ ಅಲ್ಲಿಂದ ಎಸ್ಕೇಪ್ ಆಗಿರೋದು ನಿತ್ಯಾನೇ ಅಂತ ಕನ್ಫರ್ಮ್ ಆಗೋಯ್ತು. ಏನು ಹೇಳಬೇಕನ್ನೋದೇ ಗೊತ್ತಾಗದೆ ಅವರನ್ನೇ ನೋಡ್ತಾ ನಿಂತುಬಿಟ್ರು. ಶರತ್, ಡಾಕ್ಟರ್, ನಾನು ಹೇಳೋದನ್ನು ಸ್ವಲ್ಪ ಸಮಾಧಾನವಾಗಿ ಕೇಳಿ.
ದಿವ್ಯಾ ಅವರು ಎಲ್ಲೂ ಎಸ್ಕೇಪ್ ಆಗಿಲ್ಲ ಡಾಕ್ಟರ್, ಇವಳೇ ದಿವ್ಯಾ ಎಸ್ಕೇಪ್ ಆಗಿದ್ದಾಳೆ ಅಂದ್ರಲ್ಲ, ಅವಳು ನಿತ್ಯ. ಇವರಿಬ್ಬರು ಟ್ವಿನ್ಸ್, ಒಂದೇ ಹಾಸ್ಪಿಟಲ್ನಲ್ಲಿ ಬದಲಾಗಿದ್ದಾರೆ. ಅದು ಎಲ್ಲಿ ಹೇಗಾಯಿತು ಅಂತ ತಿಳ್ಕೋಬೇಕು. ಅದಕ್ಕೆ ನಿಮ್ಮ hospital C C T V footages check ಮಾಡೋಕೆ ಪರ್ಮಿಷನ್ ಕೊಡ್ತೀರಾ ಪ್ಲೀಸ್ ಅಂದ. ಡಾಕ್ಟರ್ಗೆ ಒಂದು ಕ್ಷಣ ತಲೆ ಕೆಟ್ಟು ಹೋದಂಗಾಯ್ತು. ಏನು, ನಾನು ಟ್ರೀಟ್ ಮಾಡಿದ್ದು ನಿತ್ಯ ಅವರನ್ನ ಅಲ್ವಾ? But Sharath C C T V footages ಅಂತ. ಓಕೆ ಶರತ್ ಬನ್ನಿ ಅಂತ ಅವರನ್ನು C C T V footages management ರೂಮ್ಗೆ ಕರ್ಕೊಂಡು ಹೋದರು. ಅಲ್ಲಿದ್ದ ಮ್ಯಾನೇಜ್ಮೆಂಟ್ನವ್ರಿಗೆ ವಿಷಯ ತಿಳಿಸಿ ಫುಟೇಜಸ್ ನೋಡೋಕೆ ಶುರು ಮಾಡಿದ್ರು. ಒಂದೆರಡು ಬೇರೆ ಬೇರೆ ಫುಟೇಜಸ್ ನೋಡಿದಾಗ ಏನೂ ಅರ್ಥ ಆಗಲಿಲ್ಲ. ರಾಹುಲ್, ನೋಡಿ ಎಮರ್ಜೆನ್ಸಿ ವಾರ್ಡ್ ಹತ್ರ ಇರೋ ಫುಟೇಜಸ್ ತೆಗೀರಿ ಅಂತ ಹೇಳ್ದ. ಅವನು ಹೇಳಿದ ಹಾಗೆ ಎಮರ್ಜೆನ್ಸಿ ವಾರ್ಡ್ ಹತ್ರ ಇರೋ ಫುಟೇಜಸ್ ನೋಡಿದಾಗ ಅದರಲ್ಲಿ ಹೀಗೆ ಪ್ಲೇ ಆಗ್ತಿತ್ತು. ಯಾರೋ ಒಬ್ರು ಒಂದು ಹುಡುಗಿನ ಮಗು ಎತ್ಕೊಂಡು ಬರೋ ಹಾಗೆ ಓಡ್ ಬಂದ. ಮತ್ತೆ ಆ ಕಡೆ ಈ ಕಡೆ ನೋಡ್ತಾ ವೀಲಿಂಗ್ ಟೇಬಲ್ ಮೇಲೆ ಮಲಗಿಸಿ ಆ ಕಡೆಯಿಂದ ಬಂದ ಒಬ್ರು ಡಾಕ್ಟರ್ಗೆ ಕೈ ಮುಗೀತಾ ಏನೋ ಕೇಳ್ಕೊಳ್ತಾ ಇದ್ರು. ಆ ಡಾಕ್ಟರ್ ಅವ್ರ ಮಾತಿಗೆ ತಲೆ ಆಡಿಸಿ ವೀಲ್ ಟೇಬಲ್ ಮೇಲಿದ್ದ ಹುಡುಗಿನ ಎಮರ್ಜೆನ್ಸಿ ವಾರ್ಡ್ಗೆ ಕರ್ಕೊಂಡು ಹೋದ್ರು. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಆ ಡಾಕ್ಟರ್ ಅದೇ ವ್ಯಕ್ತಿ ಹತ್ರ ಬಂದು ಏನೋ ಹೇಳ್ತಾ ಇದ್ರು. ಅವನಿಂದ ಸ್ವಲ್ಪ ದೂರ ಮುಂದೆ ಬಂದು ಒಬ್ರು ನರ್ಸ್ ಜೊತೆ ಏನೋ ಆ ವ್ಯಕ್ತಿನೇ ನೋಡ್ತಾ ಮಾತಾಡ್ಕೊಂಡ ಹಾಗೆ ಇಬ್ರು ಅಲ್ಲಿಂದ ಹೋದ್ರು. ಮತ್ತೆ ಆ ವ್ಯಕ್ತಿ ಅಲ್ಲೇ ಇದ್ದ ಚೇರ್ ಮೇಲೆ ಕುಳಿತಾಗ ಆ ನರ್ಸ್ ಮತ್ತೆ ಆ ವ್ಯಕ್ತಿ ಹತ್ರ ಬಂದು ಯಾವುದೋ ಮೆಡಿಸಿನ್ ಚೀಟಿ ಏನೋ ಕೊಟ್ರು. ಆ ವ್ಯಕ್ತಿ ಅದನ್ನ ತಗೊಂಡು ಅಲ್ಲಿಂದ ಆ ಕಡೆ ಹೋಗ್ತಾ ಇದ್ದಂತೆ ಈ ಕಡೆ ಆ ಡಾಕ್ಟರ್ ಫೋನ್ನಲ್ಲಿ ಮಾತಾಡ್ತಾ ಹೊರಗಡೆ ಹೋದ್ರು. ಅವ್ರು ಹೊರಗೆ ಹೋಗ್ತಿದ್ದಂತೆ ಹೊರಗಡೆಯಿಂದ ಶರತ್ ನಿತ್ಯನ ಎತ್ಕೊಂಡು ಒಳಗಡೆ ಬಂದ. ಅವ್ರನ್ನ ನೋಡಿದ ಡಾಕ್ಟರ್ ಕಸ್ತೂರಿ ನಿತ್ಯನೂ ಕೂಡ ಎಮರ್ಜೆನ್ಸಿ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ಅದನ್ನ ನೋಡ್ತಾ ಇದ್ದ ಹಾಗೆ ರಾಹುಲ್ ಸ್ಟಾಪ್, ಅದನ್ನ ರಿವೈಂಡ್ ಮಾಡಿ ಅಂದ. ಅವರು ರಿವೈಂಡ್ ಮಾಡ್ತಾ ಆ ವ್ಯಕ್ತಿ ಆ ಹುಡುಗಿನ ಎತ್ಕೊಂಡು ಬರ್ತಾ ವೀಲ್ ಟೇಬಲ್ ಮೇಲೆ ಮಲಗಿಸಿ ಡಾಕ್ಟರ್ ಹತ್ರ ರಿಕ್ವೆಸ್ಟ್ ಮಾಡೋವಲ್ಲಿ ಸ್ಟಾಪ್ ಮಾಡಿ ಈ ಇಮೇಜ್ ಸೇವ್ ಮಾಡಿ ಝೂಮ್ ಮಾಡಿ ಅಂದ. ಅವ್ರು ಹೇಳಿದ ಹಾಗೆ ಮಾಡಿದ್ರು. ರಾಹುಲ್, ಶರತ್, ಹರ್ಷ ಮೂವರು ಈ ಇಮೇಜ್ ನೋಡಿ ಶಾಕ್ ಆದ್ರು. ಇವಳು ದಿವ್ಯಾ ಶರತ್ ಅಂದ ರಾಹುಲ್. ಶರತ್, ಹಾಗಾದ್ರೆ ಆ ವ್ಯಕ್ತಿ ಯಾರು? ಇವನೇ ಭರತ್ ಇರಬಹುದಾ? ಆದ್ರೆ ದಿವ್ಯಾ ಭರತ್ ಜೊತೆಗೂ ಇರ್ಲಿಲ್ಲ, ಹಾಗಾದ್ರೆ ಅವನ್ ಯಾರು ಅಂದ. ಡಾಕ್ಟರ್, ಇವರು ಯಾರು ಅಂತ ಡಾಕ್ಟರ್ ಕಸ್ತೂರಿಗೆ ಕೇಳಿದ ರಾಹುಲ್. ಡಾಕ್ಟರ್ ಕಸ್ತೂರಿ, ಇವರು ಡಾಕ್ಟರ್ ಸುಕೃತ, ಇವತ್ತು ಇವ್ರು ಲೀವ್ನಲ್ಲಿದ್ದಾರೆ ಅಂದ್ರು. Episode one forty nine Bharat from Suntikoppa. C C T V footages check ಮಾಡುವ ಕಾರ್ಯಾಚರಣೆ ಇನ್ನೂ ನಡೀತಲೇ ಇತ್ತು. ಅವ್ರು ನೋಡಿದ ಫುಟೇಜಸ್ ಪ್ರಕಾರ ಸತ್ಯ, ನಿತ್ಯ ಇಬ್ಬರನ್ನು ಒಂದೇ ಎಮರ್ಜೆನ್ಸಿ ವಾರ್ಡ್ಗೆ ಶಿಫ್ಟ್ ಮಾಡಬೇಕಾಗಿತ್ತು.
ಇನ್ನು ಎಮರ್ಜೆನ್ಸಿ ವಾರ್ಡ್ ಒಳಗೆ ಏನಾಗಿತ್ತು ಎಂಬುದರ ಫುಟೇಜ್ ನೋಡಿದಾಗ ಈ ರೀತಿ ಪ್ಲೇ ಆಗಿತ್ತು. ಡಾಕ್ಟರ್ ಸುಕೃತ ದಿವ್ಯಾನ ಎಮರ್ಜೆನ್ಸಿ ವಾರ್ಡ್ ಒಳಗಡೆ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಶುರು ಮಾಡೋಕೆ ಅಲ್ಲೇ ಇದ್ದ ಕರ್ಟನ್ನ ದಿವ್ಯಾ ಸುತ್ತ ಕವರ್ ಮಾಡಿದ್ರು. ಮತ್ತೆ ಸ್ವಲ್ಪ ಹೊತ್ತು ಆದಮೇಲೆ ಒಂದು ಬದಿಯ ಕರ್ಟನ್ ಮಾತ್ರ ಸರಿಸಿ ಹೊರಗೆ ನಡೆದ್ರು. ಅದಾದಮೇಲೆ ಮತ್ತೊಬ್ಬರು ನರ್ಸ್ ಕಿವಿಯಲ್ಲಿ ಫೋನ್ ಇಟ್ಕೊಂಡೇ ಬಂದು ಮಾತಾಡ್ತಾ ಮಾತಾಡ್ತಾನೆ ದಿವ್ಯಾ ಕೈಯಲ್ಲಿ ಬ್ಲಡ್ ಸ್ಯಾಂಪಲ್ ತೆಗಿತಾ ಇದ್ಲು. ಮತ್ತೆ ಗಾಬರಿಯಾದಂತೆ ಬ್ಲಡ್ ಸ್ಯಾಂಪಲ್ನ ಅಲ್ಲೇ ಬಿಟ್ಟು ಹೊರಗೆ ನಡೆದ್ಲು. ಅದಾದಮೇಲೆ ಫೈವ್ ಮಿನಿಟ್ಸ್ ನಂತರ ಡಾಕ್ಟರ್ ಕಸ್ತೂರಿ ಕರ್ಟನ್ ಮರೆಯಲಿದ್ದ ದಿವ್ಯಾನ ಗಮನಿಸದೆ ಪ್ರಜ್ಞೆ ತಪ್ಪಿದ್ದ ನಿತ್ಯನ ಅಲ್ಲಿಗೆ ಶಿಫ್ಟ್ ಮಾಡಿ ಅಕ್ಕಪಕ್ಕದ ಬೆಡ್ನಲ್ಲಿ ಮಲಗಿಸಿದ್ರು. ಮತ್ತು ಅದೇ ನರ್ಸ್ ವಾಪಸ್ ಬಂದು ನಿತ್ಯ ಕೈಯಲ್ಲೂ ಕೂಡ ಬ್ಲಡ್ ಸ್ಯಾಂಪಲ್ನ ತೆಗೆದ್ಲು. ಮತ್ತೆ ಪಕ್ಕದಲ್ಲಿಟ್ಟಿದ್ದ ದಿವ್ಯಾಳ ಬ್ಲಡ್ ಸ್ಯಾಂಪಲ್ ಕಡೆ ನೋಡಿ ತನ್ನ ತಲೆಗೆ ತಾನೇ ಕೈಯಿಂದ ಮೊಟಕ್ಕೊಳ್ತಾ ಆ ಎರಡು ಬ್ಲಡ್ ಸ್ಯಾಂಪಲ್ ಮೇಲೂ ನೇಮ್ ಸ್ಟಿಕ್ಕರ್ ಹಾಕಿ ಎತ್ಕೊಂಡು ಹೋದ್ಲು. ಅದಾದಮೇಲೆ ಡಾಕ್ಟರ್ ಸುಕೃತ ಮತ್ತು ಡಾಕ್ಟರ್ ಕಸ್ತೂರಿ ಇಬ್ಬರು ವಾರ್ಡ್ ಒಳಗಡೆ ಬಂದು ಕರ್ಟನ್ ಮರೆಯಲಿದ್ದ ದಿವ್ಯಾನ ಗಮನಿಸದೆ ಪಕ್ಕದಲ್ಲಿದ್ದ ನಿತ್ಯ ಹತ್ರ ನಿಂತು ಏನೋ ಡಿಸ್ಕಸ್ ಮಾಡಿ ಇಬ್ಬರು ಅಲ್ಲಿಂದ ಹೊರಗೆ ನಡೆದ್ರು. ತುಂಬ ಹೊತ್ತಿನ ತನಕ ಅವರಿಬ್ಬರು ಇರುವಲ್ಲಿಗೆ ಡಾಕ್ಟರ್ ಕೂಡ ಬರಲಿಲ್ಲ, ನರ್ಸ್ ಕೂಡ ಬರಲಿಲ್ಲ. ಅದಾದ ಸ್ವಲ್ಪ ಸಮಯದ ಮೇಲೆ ಕರ್ಟನ್ ಮರೆಯಲಿದ್ದ ದಿವ್ಯಾಗೆ ಪ್ರಜ್ಞೆ ಬಂತು. ಅವಳು ಸುತ್ತ ನೋಡಿ ಅಲ್ಲಿಂದ ಎದ್ದು ಗಾಬರಿಯಲ್ಲಿ ಅಲ್ಲೇ ಮಲಗಿದ್ದ ನಿತ್ಯಾನ ಗಮನಿಸದೆ ಹೊರಗೆ ಹೊರದ್ಲು. ಆದರೆ ಅಲ್ಲೇ ಮಲಗಿದ್ದ ನಿತ್ಯಾಗೆ ಎಚ್ಚರವೇ ಆಗಿರಲಿಲ್ಲ. ಅದಾದ ತುಂಬ ಹೊತ್ತಿನ ನಂತರ ಅಲ್ಲಿಗೆ ದಿವ್ಯಾನ ಅಡ್ಮಿಟ್ ಮಾಡಿದ ವ್ಯಕ್ತಿ ಬಂದ. ದಿವ್ಯಾ ಬದಲಿಗೆ ನಿತ್ಯ ಮಲಗಿರೋದು ನೋಡಿ ಅವಳ ತಲೆ ಸವರಿ ಒಂದು ಕ್ಷಣನೂ ನಿಂತ್ಕೊಳ್ದೆ ಅವನು ಕೂಡ ಅಲ್ಲಿಂದ ಹೊರಟು ಹೋದ. ಅದೆಷ್ಟೇ ಅಲ್ಲಿ ಪ್ಲೇ ಆಗಿದ್ದ ಮುಂದಿನ ಫುಟೇಜ್ ನೋಡಿದ್ರೆ ಸರಿ ಸುಮಾರು ಹನ್ನೊಂದು ಹದಿನೇಳು ಆಸುಪಾಸಿನಲ್ಲಿ ಎಮರ್ಜೆನ್ಸಿ ವಾರ್ಡ್ನಲ್ಲಿ ನಿತ್ಯ ಇರಲಿಲ್ಲ. ಖಾಲಿ ವಾರ್ಡ್ ಒಳಗೆ ಬಂದ ಆ ವ್ಯಕ್ತಿ ಅಲ್ಲಿ ಯಾರೂ ಇಲ್ಲದ್ ನೋಡಿ ಕರ್ಟನ್ ಎಲ್ಲ ಸರಿಸಿ ನೋಡ್ದ. ಮತ್ತೆ ಗಾಬರಿಯಾಗಿ ಅಲ್ಲಿಂದ ವಾಪಸ್ ಹೋಗಿ ಬೇರೆ ಡಾಕ್ಟರ್ ಜೊತೆ ಒಳಗೆ ಬಂದ. ಆಗಲೇ ಗೊತ್ತಾಗಿದ್ದು ನಿತ್ಯ ಎಸ್ಕೇಪ್ ಆಗಿರೋದು. ಅಲ್ಲಿಗೆ ಸ್ಟಾಪ್ ಮಾಡಿ ರಿವೈಂಡ್ ಮಾಡಿ ಅನ್ನುತ್ತಾ ಆ ವ್ಯಕ್ತಿ ನಿತ್ಯ ತಲೆ ಸವರುತ್ತಿರುವಲ್ಲಿಗೆ ಸ್ಟಾಪ್ ಮಾಡಿ ಝೂಮ್ ಮಾಡಿ ನೋಡಿದ್ರು. ಎಸ್ ರಾಹುಲ್, ನಾವು ದಿವ್ಯಾನ ನಿತ್ಯ ಅನ್ಕೊಂಡ ಹಾಗೆ ಆ ವ್ಯಕ್ತಿ ನನ್ನ ಪಾರಿಜಾತನ ದಿವ್ಯಾ ಅನ್ಕೊಂಡಿದ್ದಾನೆ. ಆದರೆ ಅವನೇ ಕರ್ಕೊಂಡು ಹೋಗಿದ್ದಾನೆ ಅನ್ನೋದಕ್ಕೆ ಅವನೂ ಕೂಡ ಅಲ್ಲೇ ಇದ್ದಾನೆ. ಹಾಗಾದರೆ ಪಾರಿಜಾತ ಎಲ್ಲಿ ಹೋದ್ಲು ಅಂದ ಶರತ್. ಡಾಕ್ಟರ್ ಕಸ್ತೂರಿಗೆ ಏನೋ ಫ್ಲ್ಯಾಶ್ ಆಯಿತು. ಮತ್ತೆ ಆ ವಿಡಿಯೋ ಪ್ಲೇ ಮಾಡಿ ರಿವೈಂಡ್ ಮಾಡಿ ಅಂತ ಹೇಳ್ತಾ ಆ ನರ್ಸ್ ಬ್ಲಡ್ ಸ್ಯಾಂಪಲ್ ತಗೊಳ್ಳೋ ಅಲ್ಲಿಗೆ ಸ್ಟಾಪ್ ಮಾಡಿಸಿದ್ರು. ಸ್ಲೋ ಫಾರ್ವರ್ಡ್ ಮಾಡೋಕೆ ಹೇಳಿದರು. ವಿಡಿಯೋ ನಿಧಾನಕ್ಕೆ ಪ್ಲೇ ಆಗ್ತಾ ಇತ್ತು. ಆ ನರ್ಸ್ ಇಬ್ಬರ ಕೈಯಲ್ಲೂ ತೆಗೆದ ಬ್ಲಡ್ ಸ್ಯಾಂಪಲ್ಗೆ ನೇಮ್ ಸ್ಟಿಕ್ಕರ್ ಹಾಕುವಾಗ ನಿತ್ಯ ಬ್ಲಡ್ ಸ್ಯಾಂಪಲ್ ಮೇಲೆ ದಿವ್ಯಾಳ ನೇಮ್ ಸ್ಟಿಕ್ಕರ್ ಹಾಕಿದ್ಲು. ದಿವ್ಯಾಳ ಬ್ಲಡ್ ಸ್ಯಾಂಪಲ್ ಮೇಲೆ ನಿತ್ಯಾಳ ನೇಮ್ ಸ್ಟಿಕ್ಕರ್ ಹಾಕ್ತಾ ಇದ್ಲು.
ಡಾಕ್ಟರ್ ಕಸ್ತೂರಿ ಅದನ್ನ ನೋಡಿ ಒಂದು ಕ್ಷಣ ಶಾಕ್ ಆದರು. ಮತ್ತೆ ಅವ್ರು ನೋಡಿದ ರಿಪೋರ್ಟ್ ನೆನಪಿಗೆ ಬಂತು. ಅಂದರೆ ಅಬೌಟ್ ಆಗಿರೋದು ಮತ್ತು ಮೆಂಟಲ್ ಶಾಕ್ ಆಗಿರೋದು ದಿವ್ಯಾಗೆ ಅಂತ ಅವ್ರಿಗೆ ಗೊತ್ತಾಯಿತು. ಓ ಮೈ ಗಾಡ್, ಹೌದಾ? People are irresponsible. ಜೋರಾಗಿ ಮಿಸ್ ಆಶಾ ಕಮ್ here ಅಂತ ಕೂಗಿದ್ಲು. ಆ ನರ್ಸ್ ಆಶಾ ಅವ್ರ ಮುಂದೆ ಬಂದು ಎಸ್ ಡಾಕ್ಟರ್ ಅಂದ್ಲು. ಡಾಕ್ಟರ್ ಕಸ್ತೂರಿ ಅವಳು ಕಪಾಳಕ್ಕೊಂದು ಹೊಡೆದ್ರು. ಎಮರ್ಜೆನ್ಸಿ ವಾರ್ಡ್ನಲ್ಲಿ ಡ್ಯೂಟಿ ಮಾಡಬೇಕಾದ್ರೆ ಮೊಬೈಲ್ ಯೂಸ್ ಮಾಡೋದಕ್ಕೆ ಯಾರು ಪರ್ಮಿಷನ್ ಕೊಟ್ಟಿದ್ದು ನಿನಗೆ? ಅದು ಅಲ್ಲದೆ ನೀನು ಮಾಡಿರೋ ಎಡವಟ್ನಿಂದ ಇಲ್ಲಿ ಎಷ್ಟು ತೊಂದರೆ ಆಗಿದೆ ಗೊತ್ತಾ? You idiot, get lost ಅಂತ ಬೈತಾ, I am really sorry Sharath, ನಮ್ಮಿಂದ ಒಂದು ತಪ್ಪಾಗಿದೆ ಅಂದರು. ಶರತ್, ರಾಹುಲ್ ತಪ್ಪಾ ಅಂತ ಏನಾಯಿತು ಡಾಕ್ಟರ್ ಅಂತ ಕೇಳ್ದ. ಅದು ಇವಾಗ ನೀವೇ ನೋಡಿದ್ರಲ್ಲ, ಅವರಿಬ್ಬರ ಬ್ಲಡ್ ಸ್ಯಾಂಪಲ್ ಎಕ್ಸ್ಚೇಂಜ್ ಆಗಿರೋದ್ರಿಂದ ನಾನು ರಿಪೋರ್ಟ್ ನೋಡಿ ನಿತ್ಯ ಅವ್ರಿಗೆ ಅಬೌಟ್ ಆಗಿರೋದು ಅಂದ್ಕೊಂಡೆ. ಆದರೆ ನಿಜವಾಗ್ಲೂ ಅಬೌಟ್ ಆಗಿರೋದು ಮತ್ತು ಮೆಂಟಲ್ ಶಾಕ್ ಆಗಿರೋದು ದಿವ್ಯಾ ಅವ್ರಿಗೆ ಶರತ್ ಅಂದ್ಬಿಟ್ರು. ಶರತ್ ರಾಹುಲ್ ಮುಖ ಮುಖ ನೋಡಿಕೊಂಡು ಅಲ್ಲೇ ಕುಳಿತಿದ್ದ ದಿವ್ಯಾ ಕಡೆ ನೋಡಿದ್ರು. ದಿವ್ಯಾ ಚೇರ್ ಮೇಲೆ ಕುತ್ಕೊಂಡು ದುಪ್ಪಟ್ಟ ಬೆರಳಿಗೆ ಸುತ್ತುತ್ತಾ ಆ ಕಡೆ ಈ ಕಡೆ ನೋಡ್ತಾ ಕೂತಿದ್ಲು. ಪಾಪ ಆ ದಿವ್ಯಾ ಏನೂ ಅರಿಯದ ಹಸಿಗೂಸು ಥರ. ಅವಳ ಹೊಟ್ಟೆಲಿರೋ ಮಗುನೂ ಸತ್ತೋಗಿದೆ, ಅವಳಿಗದ್ರ ಅರಿವೇ ಇಲ್ಲ. ಶರತ್ ಮತ್ತು ರಾಹುಲ್ಗೆ ಅವಳನ್ನು ನೋಡಿ ಅಯ್ಯೋ ಅನ್ನಿಸ್ತು. ಅವಳ ಹತ್ರ ಬಂದು ಎಡಬಲದಲ್ಲಿ ಕುಳಿತುಕೊಂಡ್ರು. ರಾಹುಲ್ ಶರತ್ ಅವಳ ತಲೆ ಸವರಿ, ನೋಡಿ ರಾಹುಲ್, ಇವಳಿಗೆ ಅವಳ ಮಗುನ ಕಳ್ಕೊಂಡಿದ್ದೀನಿ ಅನ್ನೋ ಅರಿವೇ ಇಲ್ಲ. ಪಾಪ ಸತ್ಯ, ಆ ಕಡೆ ಭರತ್ ಕೂಡ ಜೊತೆಗಿಲ್ಲ, ಒಡಹುಟ್ಟಿದವಳು ಜೊತೆಗಿಲ್ಲ, ಎಲ್ಲಕ್ಕಿಂತ ಹೆಚ್ಚಾಗಿ ತನ್ನ ಕರುಳು ಕುಡಿನೂ ಕಳ್ಕೊಬಿಟ್ಟಿದ್ದಾಳಲ್ಲ ರಾಹುಲ್ ಅಂದ ಶರತ್. ರಾಹುಲ್, ಹೌದು ಶರತ್, ಇಷ್ಟು ದಿನ ನಮ್ಮ ನಿತ್ಯ ಮಾತ್ರ ಕಷ್ಟಪಡ್ತಾ ಇದ್ದಾಳೆ ಅಂದ್ಕೊಂಡಿದ್ದೆ, ಆದರೆ ಅದಕ್ಕಿಂತ ಹೆಚ್ಚಾಗಿ ತುಂಬ ಕಷ್ಟಪಡ್ತಾ ಇರೋದು ಸತ್ಯ. ಇವರಿಬ್ಬರ ಲೈಫಲ್ಲಿ ಆ ದೇವ್ರು ತುಂಬ ಆಟ ಆಡ್ತಾ ಇದ್ದಾನೆ ಅಂದ. ದಿವ್ಯಾ ರಾಹುಲ್ನ ನೋಡಿ, ಸತ್ಯ ಯಾರು ನನ್ನ ಯಾಕಿಲ್ಲಿಗೆ ಕರ್ಕೊಂಡು ಬಂದ್ರಿ ಅಂದ್ಲು. ರಾಹುಲ್, ಏನಿಲ್ಲ ಪುಟ್ಟ, ಮನೆಗೆ ಹೋಗೋಣ ಹಾಂ. ಶರತ್, ಶಟ್, ಇದೆಲ್ಲ ಯಾಕೆ ಆಗ್ತಿದೆ? ಹಾಗಾದರೆ ನನ್ನ ಪಾರಿಜಾತ ಎಲ್ಲೋದ್ಲು? ಆ ವ್ಯಕ್ತಿ ಅವಳ ತಲೆ ಸವರಿ ಅಲ್ಲಿಂದ ಹೊರಗೋದ್ಮೇಲೆ ಆಗಿರುವಂಥ ರೆಕಾರ್ಡ್ಸ್ ಏನಾಯಿತು? ಯಾರು ಡಿಲೀಟ್ ಮಾಡೋಕೆ ಸಾಧ್ಯ? ಇಷ್ಟಕ್ಕೂ ಆ ವ್ಯಕ್ತಿ ಯಾರು ಅಂತ ನೂರೆಂಟು ಕ್ವೆಶನ್ ಶುರುವಾಯಿತು. ರಾಹುಲ್, ಹಾ ಡಾಕ್ಟರ್, ದಿವ್ಯಾನ ಅಡ್ಮಿಟ್ ಮಾಡುವಾಗ ಆ ವ್ಯಕ್ತಿ ಅವನ ಅಡ್ರೆಸ್ ಖಂಡಿತ ಕೊಟ್ಟಿರ್ತಾನೆ, ಪ್ಲೀಸ್ ಅವನು ಯಾರು ಅಂತ ತಿಳ್ಕೋಬಹುದಾ ಅಂತ ಕೇಳ್ದ. Doctor Kasturi, of course Rahul sir ಬನ್ನಿ ಅಂತ ರಿಸೆಪ್ಷನಿಸ್ಟ್ ಹತ್ರ ಹೋಗಿ, ಪ್ರಮೋದ್ ನಿನ್ನೆ ನೈಟ್ ಮಿಸ್ ಆದ್ರಲ್ಲ, ಅದೇ ದಿವ್ಯಾ ಅನ್ನೋ ಪೇಷಂಟ್, ಅವರನ್ನು ಅಡ್ಮಿಟ್ ಮಾಡಿದ ವ್ಯಕ್ತಿ ಡೀಟೇಲ್ಸ್ ಕೊಡ್ತೀರಾ ಅಂದರು.
Receptionist Pramod, okay doctor, two minutes ಅಂತ ಹೇಳಿ ಚೆಕ್ ಮಾಡಿ, ಡಾಕ್ಟರ್ ಅವ್ರ ನೇಮ್ ಬಂದು ಭರತ್ ಫ್ರಮ್ ಶುಂಠಿಕೊಪ್ಪ ಅಂತ ಇದೆ. ಆ ಪೇಷಂಟ್ಗೆ ಅವಳು ಹಸ್ಬೆಂಡ್ ಅಂತ ಫಿಲ್ ಮಾಡಿದ್ದಾರೆ ಮ್ಯಾಮ್, ಅಷ್ಟೇ ಅವ್ರ ಡೀಟೇಲ್ಸ್ ಕೊಟ್ಟಿರೋದು ಅಂದ. ರಾಹುಲ್, ಶರತ್, ಹರ್ಷ ಮೂವರೆಗೂ ಅವನೇ ಭರತ್ ಅಂತ ಕನ್ಫರ್ಮ್ ಆಗೋಯ್ತು. ಶರತ್, ವಾಟ್, ಭರತ್ ಶುಂಠಿಕೊಪ್ಪದವರ? ರಾಹುಲ್ ಕಡೆ ತಿರುಗಿ, ಏನಿದು ರಾಹುಲ್, ಒಂದು ಸಮಸ್ಯೆಗೆ ಸೊಲ್ಯೂಷನ್ ಹುಡುಕ್ತಾ ಹೋದರೆ ಅದರಿಂದನೇ ನೂರ ಎಂಟು ಕ್ವೆಶನ್ಗಳು ಉಟ್ಕೊಳ್ತಾ ಇದ್ದಾವಲ್ಲ, ಛೇ ಅಂತ ತನ್ನ ಕೈ ತಾನೇ ಕೊಡವ್ಕೊಳ್ತಾನೆ. ದಿವ್ಯಾ ನಮ್ಮ ಜೊತೆ ಇದ್ದಾಳೆ, ನಿತ್ಯ ಸಿಸ್ಟರ್ ಇನ್ ಲಾ ಇಲ್ಲಿಂದ ಎಸ್ಕೇಪ್ ಆಗಿದ್ದಾರೆ, ಹಾಗಾದರೆ ಭರತ್ ಅವರು ಎಲ್ಲೋದ್ರು ಅಂತ ಅಂದ ಹರ್ಷ. ಶರತ್, ಖಂಡಿತ ಅವಳನ್ನೇ ಹುಡ್ಕೊಂಡು ಹೊರಟಿರ್ತಾರೆ. ರಾಹುಲ್, ನನಗೇನೋ ನಮ್ಮ ನಿತ್ ಅವಳಾಗಿ ಎಸ್ಕೇಪ್ ಆಗಿರೋಕೆ ಸಾಧ್ಯ ಇಲ್ಲ ಅನ್ನಿಸ್ತಾ ಇದೆ ಶರತ್ ಅಂದ. ಶರತ್ ಅವನ ಮಾತು ಕೇಳಿ, ಅಂದರೆ? ರಾಹುಲ್, ನೀವೇ ಥಿಂಕ್ ಮಾಡಿ ಶರತ್, ಡಾಕ್ಟರ್ ಟ್ರೀಟ್ ಮಾಡುವಾಗ ಅಥವಾ ಆ ವ್ಯಕ್ತಿ ನಿತ್ಯ ಹತ್ರ ಬಂದು ಹೋದಾಗ ನಮ್ಮ ನಿತ್ಯಗೆ ಪ್ರಜ್ಞೆ ಇರಲಿಲ್ಲ. ಸೊ ಪ್ರಜ್ಞೆ ಇಲ್ಲದೆ ಹೇಗೆ ಎಸ್ಕೇಪ್ ಆಗೋದಕ್ಕೆ ಸಾಧ್ಯ? ಖಂಡಿತ ಅಲ್ಲೇನೋ ಆಗಿದೆ ಶರತ್, ನಾವು ಟೈಮ್ ವೇಸ್ಟ್ ಮಾಡೋದು ಬೇಡ, ಮೊದಲು ಇಲ್ಲಿಂದ ದಿವ್ಯಾನ ಕರ್ಕೊಂಡು ಹೋಗೋಣ ಅಂದ. Sharath, doctor please, Nithya and Divya ಅವ್ರ ಪ್ರಾಣಕ್ಕೆ ಅಪಾಯ ಇದೆ, ಎಲ್ಲರೂ ಇಲ್ಲಿಂದ ಎಸ್ಕೇಪ್ ಆಗಿರೋದು ದಿವ್ಯಾ ಅಂದ್ಕೊಂಡಿದ್ದಾರೆ, ಆದರೆ ಅದು ನಿತ್ಯ ಅಂತ ನಮ್ಮ ನಿಮ್ಮ ಮಧ್ಯೆನೇ ಇರಲಿ, ಈ ನ್ಯೂಸ್ ಮೀಡಿಯಾಗೆ ಸ್ಪ್ರೆಡ್ ಆಗದೇ ಇರೋ ಹಾಗೆ ನೋಡ್ಕೊಳ್ಳಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ದ. ಡಾಕ್ಟರ್, ಈ ನ್ಯೂಸ್ ಸ್ಪ್ರೆಡ್ ಆದರೆ ನಿಮಗಷ್ಟೇ ಅಲ್ಲ ಶರತ್, ನಮ್ಮ ಹಾಸ್ಪಿಟಲ್ ರೆಪ್ಯುಟೇಷನ್ ಕೂಡ ಹಾಳಾಗುತ್ತೆ, you don't worry, we can handle it ಅಂತ ಹೇಳಿದರು. ಈ ಕಡೆ ಎಮ್ ಎಲ್ ಎ ರುದ್ರಪ್ರಸಾದ್ ರಾಣಿ ಹೇಳಿದ ಹಾಗೆ ಲಾವಣ್ಯನ ಬಿಡಿಸೋಕೆ ಲಾಯರ್ ಸಮೇತ ಪೊಲೀಸ್ ಸ್ಟೇಷನ್ಗೆ ಬಂದ. ಅವನ್ನ ನೋಡಿ ಸೆಲ್ನಲ್ಲಿ ಕುಳಿತಿದ್ದ ಲಾವಣ್ಯ ಕಣ್ ತುಂಬಿಕೊಂಡು ಡ್ಯಾಡೀ ಅಂದ್ಲು. ಎಮ್ ಎಲ್ ಎ ರುದ್ರಪ್ರಸಾದ್ ಅವಳನ್ನು ನೋಡಿ, ಅಯ್ಯೋ ಅಯ್ಯೋ ಅಯ್ಯೋ, ಬಂಗಾರದ ತಟ್ಟೆಲಿ ಊಟ ಮಾಡೋ ನನ್ನ ಮಗಳನ್ನ ಸೆಲ್ಗೆ ಹಾಕಿರೋ ಬೇವರ್ಸಿ ನನ್ನ ಮಗ ಯಾರೋ ಅವನು, ಬಾರೋ ನನ್ನ ಮುಂದೆ ಅಂದ. ಅಲ್ಲೇ ಫೈಲ್ ನೋಡ್ತಾ ಕುಳಿತಿದ್ದ ಪಿ ಸಿ ವಿನುತಾ ಅವನ ಕಡೆ ನೋಡ್ದೆ, ನಮ್ಮ ಸಾಹೇಬ್ರು ರೌಂಡ್ಸ್ ಹೋಗಿದ್ದಾರೆ, ಬರ್ತಾರೆ, ವೆಯ್ಟ್ ಮಾಡಿ ಅಂದ್ಲು. ಎಮ್ ಎಲ್ ಎ, ಯಾವನ್ ಎಲ್ಲಾದರೂ ಹೋಗಲಿ, ನನ್ನ ಮಗಳನ್ನ ಬಂದು ರಿಲೀಸ್ ಮಾಡಮ್ಮ ಅಂದ. ಪಿ ಸಿ ವಿನುತಾ ಅವನ್ನ ನೋಡಿ ಏನು ಮಾತಾಡದೆ ತನ್ನ ಕೆಲಸ ತಾನು ಮಾಡ್ತಾ ಇದ್ಲು. ಎಮ್ ಎಲ್ ಎ, ಮೌ, ನಾನು ಹೇಳಿದ್ದು ಕೇಳಿಸ್ತು ತಾನೆ, ರಿಲೀಸ್ ಮಾಡು ಅಂದೆ ಅಂದ. ಅವಳು ಜಾಗ ಬಿಟ್ಟು ಕದಲಿಲ್ಲ. ಎಮ್ ಎಲ್ ಎ, ತಗಳಪ್ಪ, ನಾನೊಬ್ಬ ದೊಡ್ಡ ಮನುಷ್ಯ, ಈ ಊರಿನ ಜನನಾಯಕನಿಗೆ ಒಂದು ಮರ್ಯಾದೆ ಕೊಡಬೇಕು ಅನ್ನೋದು ಗೊತ್ತಾಗಲ್ವಾ ನಿನಗೆ? ಅವಾಗಿಂದ ಹರ್ಚ್ಕೊಳ್ತಾ ಇದ್ದೀನಿ ಅಂದ. P C Vinutha, M L A ಸಾಹೇಬ್ರೆ, ಮರ್ಯಾದೆ ಇರಬೇಕಾಗಿರೋದು ನಾವು ಮಾಡೋ ಕೆಲಸದ ಮೇಲೆ.
ನೀವು ಎಂಥ ಜನನಾಯಕ ಆದರೆ ನನಗೇನು, ನಾವು ತಿನ್ನೋದು ನಾವು ಕಷ್ಟಪಟ್ಟು ಸಂಪಾದಿಸಿದ ಅನ್ನನ. ನೀವು ಹೇಳಿದ್ರಿ ಅಂತ ಬಿಡೋಕ್ಕಾಗಲ್ಲ, ಸಾಹೇಬ್ರು ಬರೋ ತನಕ ಅಲ್ಲಿ ಕುತ್ಕೊಳ್ಳಿ ಅಂದ್ಲು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ಎಪಿಸೋಡ್ನ ಆದಷ್ಟು ಬೇಗ ಹಾಕ್ತೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.